ವಿಧಾನಸೌಧದಲ್ಲಿರುವ ಶಾಸಕರು ಮಾತನಾಡಬೇಕಾದ್ರೆ ಭಾರಿ ಗಂಭೀರವಾದಂಥ ವಿಚಾರಗಳನ್ನಿಟ್ಕೊಂಡು ಮಾತಾಡಬೇಕು. ಯಾಕೆ ಅಂತ ಹೇಳಿದರೆ ಜನಪ್ರತಿನಿಧಿಗಳ ದೇವಸ್ಥಾನ ಅಂತ ಕರ್ಕೊಳ್ಳುವಂಥ ಜಾಗ ಅದು. ಆದರೆ ಮೊನ್ನೆ ವಿಶ್ವನಾಥ್ರವರು ಮಾತನಾಡಿದ್ದು ಅಕ್ಷಮ್ಯ ಅವಮಾನ. ಇವರಿಗೆ ಲಾಲಿಪಪ್ ವಿಶ್ವನಾಥ್ ಅಂತ ಕರಿಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಲಾಲಿಪಪ್ ಚೂಪುವಂಥದ್ದು ಸಣ್ಣ ಮಕ್ಕಳು. ಈ ಲಾಲಿಪಪ್ ಏನು ಮಾತಾಡುತ್ತೆ, ರೌಡಿಗಳನ್ನ ಕಳಿಸ್ಬಿಟ್ಟು ಹುಡುಗರನ್ನ ಕಳಿಸ್ಬಿಟ್ಟು ಓಡಿಸ್ತೀನಿ ಅಂತ ನಮ್ಮ ಜನನ ಪ್ರತಿನಿಧಿಗಳ ಸಭೆಯಲ್ಲಿ ಮಾತಾಡ್ತಾರೆ. ಇನ್ನೊಂದು, ಗೆಜ್ಜೆ ಕಟ್ಕೊಂಡು ಕುಣಿಯುವಂಥ ಆ ಸುನೀಲ್ ಕುಮಾರ್ ಇಡೀ ಸರ್ಕಾರವೇ ಹೋಗಿ ಧರ್ಮಸ್ಥಳದಲ್ಲಿ ಕ್ಷಮಾಪಣೆ ಕೇಳಬೇಕು ಅಂತಾರೆ. ಏಯ್ ಹೋಗಪ್ಪ ಗುಸ್ಲು ಅಂತ ಅನ್ನುವಂಥ ಮಾತಾಡಬೇಕಾಗತ್ತೆ. ಯಾಕೆ ಸರ್ಕಾರ ಹೋಗಿ ನಾವು ಓಟ್ ಹಾಕಿರೋರು? ಅಲ್ಲಿ ಸತ್ತಿರುವಂಥದ್ದು ಶೂದ್ರರ ಮಗು ಮತ್ತು ಭಾರಿ ಹಿಂದುಳಿದ ಮಕ್ಕಳು. ಆ ಮಕ್ಕಳಿಗೆ ನ್ಯಾಯ ಕೊಡೋದು ಬಿಟ್ಬಿಟ್ಟು ಹೋಗಿ ಕ್ಷಮಾಪಣೆ ಕೇಳ್ತಾ ಕೂತ್ಕೊಳಕ್ಕಾಗತ್ತೆ? ಅದಕ್ಕೆ ನಾವು ಓಟ್ ಹಾಕಿರೋದು. ಗೆಜ್ಜೆ ಪೂಜೆ ಥರ ಕುಣ್ಕೊಂಡು ನಿಂತ್ಕೊಳ್ಳುವಂಥ ನಿಮ್ಮಂಥವ್ರಿಗೆ ಯಾವ ರೀತಿ ಮಾತಾಡಬೇಕು? ಇನ್ನು ದಲಿತ ಒಬ್ಬ ಬಂದುಬಿಟ್ಟು ಅವನು ಕನ್ವರ್ಟೆಡ್ ಆಗ್ಬಿಡ್ತಾನೆ, ಸತ್ಯ ಹೇಳ್ತಿದ್ದಾನೆ, ಪಾಪ ಎಂಥ ಕೀಳಿರ್ಮೆ ಬರ್ಸಿದ್ದಾರೆ ಆತನಿಗೆ ಅಂತ ಹೇಳಿದರೆ, ನಾನು ಕೀಳು ಜಾತಿ ಅಂತ ಹೇಳ್ತಾನೆ ಇಂಟರ್ವ್ಯೂಲ್ಲಿ, ಇಂಡಿಯನ್ ಟುಡೇ ಅವರು ಇಂಟರ್ವ್ಯೂ ಮಾಡಿದಾಗ. ಹಂಗನ್ಕೊಂಬೇಡ, ಸತ್ಯ ಹೇಳುವವನೇ ಮಹಾಬ್ರಾಹ್ಮಣ, ಸತ್ಯ ಹೇಳುವವನೇ ಮನಶುದ್ಧ ಇರುವವನೇ ಮಹಾದೇವ ದೇವತಾ ಮನುಷ್ಯ. ಅಂಥವನ ವಿಚಾರದಲ್ಲಿ ಕೀಳಭಿಪ್ರಾಯ ಬರುವ ಹಾಗೆ ವರ್ತಿಸುವ ಇಂಥವ್ರ ಬಗ್ಗೆ ಯಾವ ರೀತಿ ಹೇಳಬೇಕು ಅನ್ನುವಂಥದ್ದು ಗೊತ್ತಾಗಲ್ಲ. ಈ ಲಾಲಿಪಪ್ಗಳು, ಬೆಣ್ಣೆ ಬಿಸ್ಕತ್ಗಳನ್ನ ಚೂಪ್ಕೊಂಡು ಎಲ್ಲೋ ಐಸ್ ಕ್ರೀಮ್ಗೆ ಅಮ್ಮ ಐಸ್ ಕ್ರೀಮ್ ಕೊಡಿಸು ಅನ್ನುವಂಥವಕ್ಕೆ ಹೋಗ್ಬಿಡ್ತವೆ ಎಲ್ಲೆಲ್ಲೋ ರಿಯಲ್ ಎಸ್ಟೇಟ್ ಮಾಡಿ ನಮ್ಮ ದೇವಸ್ಥಾನದೊಳಗಡೆ. ದಯಮಾಡಿ ಸ್ಪೀಕರ್ ಅವರು ಮಾತಾಡಬೇಕು, ಈ ಥರ ಮಾತಾಡಬಾರ್ದು, ಹೋಗಿ ಕ್ಷಮಾಪಣೆ ಸರ್ಕಾರ ಕೇಳಕ್ಕಲ್ಲ ನಾವು ಓಟ್ ಹಾಕಿರೋದು ಅಂತೇಳಿ. ಈ ಲಾಲಿಪಪ್ಗಳು ಸುಮ್ಮನೆ ಇರಬೇಕು. ರೌಡಿಸಮ್ ಮಾಡೋದಾದ್ರೆ ಹೊರಗಡೆ ಮಾಡ್ಕೊಂಡಿರಲಿ. ಇಂಥ ರೌಡಿಗಳಿಗೆ ಯಾಕೆ ನೀವು ಆಸ್ಪದ ಕೊಡ್ತಿದ್ದೀರಿ ಸ್ಪೀಕರ್ ಸಾಹೇಬ್ರೆ? ರೌಡಿಸಮ್ ಮಾಡ್ಲಿಕ್ಕೆ ಅಸೆಂಬ್ಲಿ ಇರೋದು, ದೇವತಾ ಸ್ಥಳ ಇರೋದು, ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಇನ್ನೊಬ್ಬ ಮಾತಾಡ್ತಾನೆ, ಪಾಪ ಅವನು ಯಾವ ರೀತಿಯ ರೋಗದಿಂದ ನರಳ್ತಿದ್ದಾನೆ ಅಂತ ಹೇಳಿದ್ರೆ, ಈ ಸೈಕ್ಯಾಟ್ರಿ ಬೋರ್ಡಲ್ಲಿ ಹೇಳ್ತೇವೆ ಮೆಗ್ಲೋಮೇನಿಯಾ ಅಂತ ಹೇಳಿ. ಅದು ರೋಮನ್ನ ಅತಿದೊಡ್ಡ ಚಕ್ರವರ್ತಿ ಕಲಿಬುಲ್ಲ ಅಂತ ಇದ್ನಲ್ಲ, ಕಲಿಬುಲ್ಲ, ಅವನು ನಡೆದಾಡುವ ದೇವರು ನಾನು, ನನ್ನ ವಾಕ್ಯವನ್ನು ಪ್ರತಿ ಜನರು ನಂಬಬೇಕು ಅಂತ ಹೇಳ್ಕೊಂಡು ಅಕ್ರಮಗಳನ್ನ, ಅನೀತಿಗಳನ್ನ, ಸುಳ್ಳನ್ನು ಸಾಬೀತುಪಡಿಸ್ತಾ ಹೋಗ್ತಾನೆ.
ಅಲೆಕ್ಸಾಂಡರ್ ಜೋಸೆಫ್ ಗುವೆನ್ಸಲ್ಲಿ ಈ ಹಿಟ್ಲರ್ನ ಆಸ್ಥಾನದಲ್ಲಿ ಇಂಟರ್ನ್ಯಾಷನಲ್ ಮಂತ್ರಿ ಆಗಿದ್ನಲ್ಲ, ಆ ಥರದವನು. ಆದರೆ ಈ ಇವರೆಲ್ಲರೂ ಹೇಳುವಂಥದ್ದು ಈ ಸುಳ್ಳು ಬುರ್ಕರು, ಈ ಸುಳ್ಳು ಬುರ್ಕರೇ ದೊಡ್ಡ ದೊಡ್ಡ ಸಭೆ ಮಾಡಿಕೊಂಡು ಪಾಪದ ಜನರನ್ನ ನಂಬಿಸ್ತಾರೆ. ಈ ಯಾಕೆ ಈ ಬೇಜಾರಿಂದ ಈ ಮಾತು ಹೇಳ್ತಿದ್ದೀನಿ ಅಂತ ಹೇಳಿದರೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿರುವ ಸ್ಥಳದಲ್ಲಿ ಅತ್ಯಂತ ವಾಗ್ಮಿ, ಅತ್ಯಂತ ವಿಚಾರವಂತ, ಅತ್ಯಂತ ತಿಳುವಳಿಕಸ್ಥ, ಅವ್ರ ಎದುರುಗಡೆ ರೌಡಿಸಮ್ ಕಳಿಸ್ತೀನಿ, ಮೂರನೇ ಕಣ್ ತೆಗಿರಿ ವರಲೋ ಅಂತ ಅನ್ನುವಂಥ ಮಾತನ್ನು ನಾವು ಸಾರ್ವಜನಿಕವಾಗಿ ಹೇಳಿದರೆ, ನಾವು ಕಂಡ್ರೆ ಆ ನಿಮ್ಗೆ ಓಟ್ ಹಾಕಿರೋದು, ಹೋಗಿ ಕ್ಷಮಾಪಣೆ ಕೇಳಬೇಕಂತೆ. ಯಾರನ್ನ ಕ್ಷಮಾಪಣೆ ಕೇಳಬೇಕು? ದೇವ ಸರ್ವಂತಯಾಮಿ. ನಾವು ಇಲ್ಲೇ ಕೂತ್ಕೊಂಡು ದೇವ್ರನ್ನ ಕ್ಷಮಾಪಣೆ ಕೇಳ್ತೀವಿ, ಆದರೆ ಈ ಕಲಿಬುಲ್ಲಗಳನ್ನಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ಕಲಿಬುಲಿಗಳು ನಾವೆಲ್ಲ ನಿಮ್ಮ ಕೈ ಕೊಟ್ಟಿದ್ದೀವಿ ಕಡ್ಡಿಯ ಚೂಪ್ಕೊಳ್ಳಿ, ಲಾಲಿಪಪ್ಗಳೇ, ಬೆಣ್ಣೆ ಬಿಸ್ಕತ್ಗಳೇ, ಗೆಜ್ಜೆ ಕಟ್ಕೊಂಡು ಕುಣಿವ ಆಡಂಬರದ ಜನರೇ, ನಿಮ್ಮನ್ನ ಹಿಡ್ಕೊಂಡು ನಾವು ಏನ್ರೀ ಮಾಡೋಣ? ರೌಡಿಗಳ ಥರ ವರ್ತಿಸ್ತಿದ್ದೀರಾ. ಆ ಜನತಾ ದೇವಾಲಯಗಳಿಗೆ ಗೌರವ ಕೊಡೋದು ಕಲ್ತ್ಕೊಳ್ಳಿ ಅವಿವೇಕಿಗಳ. ನಮಸ್ಕಾರ ನಿಮಗೆ.